ಹೊಸ ವರ್ಷ ಬಂತು, ನಮ್ಮ ಹುಡುಗ್ರಿಗೆ ಫೋನ್ ಹಚ್ಚಂತಾಡೆ, ಹೆಂಗ್ ಮಾಡಂಬರಿ ಅಂತಂದು ಒಂದು ಮಾತು ಕೇಳಂಗ್ ಕೇಳ ನಮ್ಮ ಹುಡುಗ್ರಿಗೆ ಅವನು.
ಹೇಳೆ.
ಎಲ್ಲಿಲ್ಲೇ ಅಮ್ಮ ನಮ್ರೆ?
ಏ ಇಲ್ಲೇ ಸ್ವಲ್ಪ ಯಾಕೆ ಅನ್ಲೇ ಬೇಜಾರಾದಂಗೆ ಆಕತ್ತ ಹೊರಗೆ ಬಂದೆ.
ಅದೇ ಮತ್ತೆ ಅದು ಹೊಸ ವರ್ಷ ಬಂತಲ್ಲ, ಮತ್ತೆ ಅದೇ ಪಾರ್ಟಿ ಮಾಡಂಬ್ರಿ ಬಾಲೇ.
ಎಲ್ಲಿಗೆ ಬರ್ಬೇಕ್ಲೇ?
ಆ ಶೆಡ್ಡಿಗೆ ಬಾ, ಶೆಡ್ಡಿಗೆ, ಶೆಡ್ಡಿಗೆ ಬಾ, ಶೆಡ್ಡಿಗೆ.
ಲೇ ನಾನು ಏನು ಮಾತಾಡ್ತಿರ್ಲೇ ನಾನು?
ಮತ್ತೆ ಎಲ್ಲಿಗಂತ ಕೇಳಿದ್ರ ನಿಮ್ಮ ನಮ್ಮ ಅಡ್ಡ ಅದಲ್ಲ, ಅಲ್ಲಿಗೆ ಬಾ.
ಇಷ್ಟು ಹೇಳಕ್ಕಾಗಲ್ಲ, ಶೆಡ್ಡಿಗೆ ಬಾ ಅಂತಂದ್ರೆ ಏನಿಲ್ಲ, ನಾನು ಬರ್ತಂತವ.
ಆಯ್ತು, ಓದ್ತಿ ಇಷ್ಟು ಚಂಜಲ್ಲಿ ನೀನು. ಬಾ ಬಾ, ಜಲ್ದಿ ಬಾ.
ಎಂತ ಸುಳ ಮಕ್ಕಳಾರ್ಲೇ ನಾನು. ನರಳ ಕಾಣು ನಮ್ಮ ಹುಡುಗಿ.
ಮತ್ತೆ ಯಾರಿಗೆ ಹಚ್ಚಮ್ಮ? ಅವನಿಗೆ ಹಚ್ಚಂತಾರೆ.
ಅರೇ ಅವನು ಈ ಸುಳಮಗೆ ಯಾಕೆ ಫೋನ್ ಹಚ್ಚಿದೆ? ಯಾವಾಗ ನೋಡು ಕೆಲಸ ಮಾಡೋ ಟೈಮ್ಗೆ ಫೋನ್ ಹಚ್ತಿರ್ತಾನ. ಹೇಳಣ್ಣ.
ಎಲ್ಲಿಲ್ಲ ತಮ್ಮ?
ಇಲ್ಲ ಅಣ್ಣ, ಸ್ವಲ್ಪ ತಪಲ ಮರಕ ಬರಕ್ ಬಂದೆ ಓತಿ.
ಹೌದಾ, ಓತನ್ ಕರ್ಕೊಂಡು ಹೋಗಿಲ್ಲಲ್ಲ?
ಇಲ್ಲ ಇಲ್ಲ.
ಹಾಂ ಸರಿ ಬಾಲೇ, ಇಲ್ಲಿ ಅದು ಕೆಲಸ ಇದು ಅಡ್ಡ ಅದೇ ಅದು ಮಾಡಂಬರ್ರಿ.
ಏನ್ ಮಾಡಮಣ್ಣ?
ಗಜಮಾ.
ಏ ಕರೆಕ್ಟ್ ಹೇಳು ಅಣ್ಣ.
ಅಲ್ಲಲೇ, ಮತ್ತೆ ಅದೇ ಹ್ಯಾಪಿ ನ್ಯೂ ಇಯರ್ಗೆ ಪಾರ್ಟಿ ಮಾಡಂಬ್ರಿ, ಅದು ಎಲ್ಲಿ ಹೆಂಗ್ ಮಾಡಂಬ್ರಿ ಅಂತಂದು ಮೀಟಿಂಗ್ ಮಾಡಿದ್ರೆ ಆಯ್ತು, ಬರ್ರಿ ನಮ್ಮ ಅಡ್ಡಕ್ಕೆ ಬರ್ರಿ.
ಹೌದಾ?
ಹಾಂ.
ಹಾ ಬಂದೆ ಯಾರ ಅಣ್ಣ. ಸಾಕ್ ಸಾಕಾಗ್ಯದ ಅವನು, ಯಾವಾಗ ನೋಡಿ ಎಂತ ಟೈಮ್ಗೆ ಹಚ್ತಿರ್ತಾನ. ಕೆಲಸ ಬಿಟ್ಟು ಹೋಗ್ ನೋಡಿ. ಯಾರು ನೋಡಿರು.
ಇಲ್ಲಿ ಹಚ್ಚಂದ್ರ.
ಇವನು ಸಂಡಸ್ ಕುಂತ್ರ ಫೋನ್ ಹಚ್ತಾರಲ್ಲ ಇವ್ರು ಯಾರು? ಈ ಸುಳೆ ಮಗ ಹಚ್ಚಿದ್ನಪ್ಪ. ಹಲೋ.
ಎಲ್ಲಿಲ್ಲ?
ಮಗ ಸಂಡಸ್ ಬಂದಿದ್ದೆ.
ಲೇ, ನಾ ಫೋನ್ ಹಚ್ಚಿದಾಗ ಯಾವಾಗ್ಲೂ ಸಂಡಸ್ಕ್ ಹೋಗಿರ್ತೇ ನೀನು.
ಅವನು ನಮ್ಮ ಹುಡುಗಿ ಶೇಂಗದ ಹುಳಿಗೆ ತಿನ್ನಿಸ್ಯಾಳ, ಅದು 3 ದಿನ ಸಂಡಸ್ ಐತದ ಅವನು.
ಚಂದ ಕೈ ಎರಡು ತಕೊಂಬ ಲೇ ಅಪ್ಪ.
ಸರಿ ಬಂದೇವ್ರ.
ಕೈ ಕೊಡ್ಸಮ್ಮ, ಕೈ ಕೊಡ್ಸ. ಇಲ್ಲಿ ಇಲ್ಲಿ.
ಯಾಕೆ ಇದೆಲ್ಲ? ಯಾಕಲೇ ಮಚ್ಚ, ಏನು ನಮ್ಮ ಮೇಲೆ ಡೌಟ? ಈಗ ತಕ್ಕ ಬಂದಿಲ್ಲ ನೋಡಿ ಇಲ್ಲಿಗೆ.
ಅಲ್ಲಲೇ, ಆ ಡಬ್ಬಿ ಹಂಗೆ ಕೈ ಹಿಡ್ಕೊಂಬಂದಲ್ಲ, ಅದಕ್ಕ ಡೌಟ್ ಬಂದ ನಿನ್ ಮ್ಯಾಗ ಬಂದಲೇ.
ಲೇ ನಾವು.
ತಕೊಂಬಂದೆ ನಂಗೆ ಬಂದೆ ಲೇ ಕೋಡಿ. ನೋಡ್ರಿ, ಅಲ್ಲ ನೀವು ಎಲ್ಲಾರು ಇಷ್ಟೆಷ್ಟು ಬರಕ ಎಷ್ಟು ಜಲ್ದಿ ಬಂದ್ರಿ ಕರ್ದ್ರ. ಅವ ನೋಡ್ರ ಅವ ಹೆಂಗ್ ಬರಕತ್ತಾನ ಇಲ್ಲಿಗ. ನಿಮ್ಗೆ ಏನಾದ್ರ ಯಾವ್ದಾನ ಸಾಂಗ್ ಬೇಕಾಗಿತ್ತಂತಂದ್ರ ಅವ್ನ ಕಾಂಟ್ಯಾಕ್ಟ್ ನೋಡ್ರ, ಸಾಂಗ್ ನೋಡ್ರಿ, ಕೇಳ್ರಿ ಹೆಂಗದ.
ಪ್ರೀತಿ ಯಾಕೆ ಭೂಮಿ ಮ್ಯಾಲೆ ಇದೆಯೇ,
ಬೇರೆ ಎಲ್ಲಿ ಜಾಗವಿಲ್ಲದೆ.
ಅರಿವೈತು ಗೆಳೆಯ ಪರಿವಾಳ.
ಬಾಲೆ ದರಿದ್ರ ಎಷ್ಟತ್ತ? ಯಾಕ್ಲೆ ಏನಾಯ್ತ?
ಹ್ಮ್.
ನಿಮ್ಮ ಅವ್ವ ಏನಂದ್ಲ ಏನ್?
ಹ್ಮ್.
ನಿಮ್ಮ ಮನೆಗೆ ಯಾರನ್ನ ಬೈದ್ರ ಏನ್?
ಯಾಕಣ?
ಅದೇ ಮತ್ತೆ ಸತ್ಯ ಹೊಸ ವರ್ಷಕ್ಕ ಪೂರಾ ವಜ್ಜಿ ಮಾಡಿ ಬಿಡಮ್ರಿ.
ಅವೆಲ್ಲ ನಿಂತು ಮಾತಾಡಿದ್ರೆ ಆಗಲ್ಲ, ಕಲಿಯೋ ಕೂಡ ಬರೀ.
ಸರಿ, ಅಲ್ಲಿ ಹೋಗ್ ಕುಂದ್ರ ಬರ್ರಿ. ಬಾಲೆ ಒಂಬರ್ರಿ.
ಇಲ್ಲೇ ಕೂಡ ಬರ್ರಿ. ಚಲೋ ಅದ ಕೂಡ್ರೆ.
ಹಾ, ಇಲ್ಲೇ ಕುಂದ್ರ.
ಇಲ್ಲ ಕುಂದ್ರ ಪೋಲೋ ಜಾಗ. ಎಷ್ಟೆಷ್ಟು ಕಲ್ಸನ್ರಿ?
ಅದೇ ಮತ್ತೆ ಹ್ಯಾಪಿ ನ್ಯೂ ಇಯರ್, ಅದು ಹೊಸ ವರ್ಷ ಮತ್ತೆ ಆಯ್ತು ಬರಕಂತದ. ಪೂರಾ ನಮ್ಮ ಊರಾಗ ಯಾರು ಮಾಡಿರ್ಬಾರ್ದು. ನಮ್ಮ ಊರಾಗ ಅಂದ್ರೇನ ನಮ್ಮ ಬ್ಯಾಚಿನಾಗ ಯಾರು ಮಾಡಿರ್ಬಾರ್ದು. ಏನು ನೀ ಏನು ಬೇಕು ಎಲ್ಲ ಅಷ್ಟು ಕುಡಿಯೋದು ತಿನ್ನೋದು ಎಲ್ಲ ಅಷ್ಟು ಎಲ್ಲ ಅಷ್ಟು ತರಿಸ್ಬಿಡಮ್ರಿ. ಪೂರಾ ವಜ್ಜೆ ಅವನು ಅವನು ಅದು ಹಂಗೆ ಮಾಡಿಬಿಡಮ್ರಿ, ಪೂರ ವಜ್ಜೆ ಮಾಡಿಬಿಡಮ್ರಿ. ಮತ್ತೆ ಏನಂತ ತರ್ಸಮ್ರಿ, ಏನೇನು ಮಾಡಮ್ರಿ, ಮತ್ತು ನೀವು ಏನೇನು ಬೇಕು ಒಂದು ಸತಿ ನೀವು ಹೇಳಿಬಿಡ್ರಿ, ತರಿಸ್ಬಿಡಮ್ರಿ.
ಪೂರಾ ವಜ್ಜಿ ವಜ್ಜಿ ಮಾಡಿ ಬಿಡಮ್ ನೋಡ್ರಿ. ಯಾರು ಊರಾಗ ಯಾವನ್ ಮಾಡಿರ್ಬಾರ್ದೆ, ನಾವ್ ಮಾಡ್ಬೇಕು.
ಹ್ಞೂ, ತರಿಸ್ಬಿಡಮ್ರಿ.
ಅದೇ ನಾವು ಇಲ್ಲ ಹ್ಯಾಪಿ ನ್ಯೂ ಇಯರ್ ದಿನ ಕೇಕ್ ತರ್ತವಲ್ಲ, ಕೇಕ್ ತಂದು ಅಲ್ಲಿ ಕೇಕ್ ಏನು ಚಾಕಲ್ ಕಟ್ ಮಾಡಂಗಿಲ್ಲ, ತಲ್ವಾರ್ಲೆ ತಲ್ವಾರ್ಲೆ ಕಟ್ ಮಾಡೋ ನಾನು.
ಹಾಂ. ಹ್ಞೂ, ತಲ್ವಾರ್ಲೆ. ಏ ಬ್ಯಾಳೆ, ಚಾಕ್ಲಿ ಕಟ್ ಮಾಡಮ್ಮ.
ಏ ಏ ತಲ್ವಾರ್ ತಲ್ವಾರ್ ಬೇಕು ನನಗೆ.
ಏ ಬ್ಯಾಳೆ, ಹೇಳ್ದ ಕೇಳ.
ಏ ಒಂದು ಆಸೆ ಭಾಳ ಅದ ಬಿಡಪ್ಪ,
ಏ ಇಲ್ಲ ಮಾರ್ರೆ.
ಏ ಆ.
ಇರ್ಲಿ, ಆಸೆ ಭಾಳ ಅದ, ಇರ್ಲಿ ಇರ್ಲಿ.
ಏನ ಇಲ್ಲ, ತಲ್ವಾರ್ ಕಟ್ ಮಾಡಿದ್ರೆ ಇರ್ತ ನಾನು.
ಹಾ, ಇರ್ಲಿ ಇರ್ಲಿ, ಆಯ್ತು ಆಯ್ತು, ತಲವಾರ್
ಹಾಂ, ಆಯ್ತು ಆಯ್ತು
ಹಾ,
ತಲವಾರ್.
ಆಯ್ತು ಆಯ್ತು. ಮತ್ತೆ
ಮತ್ತೆ ಏನಿಲ್ಲ, ಕೇಕ್ ನನ್ನ ಹೆಸರು ಇರ್ಬೇಕ್ಲಿ.
ಅಲ್ಲಲೇ, ಅದು ಏನು ಹ್ಯಾಪಿ ನ್ಯೂ ಇಯರ್ ಅಂತ ಮಾಡಿದೆ, ನೀನು ಬರ್ತಡೆ ಅಂತ ಮಾಡ್ಕಿಂದೆ? ನೀ ಹೇಳ್ದೆ ಕೇಳಕ್ಕ. ಅಲ್ಲಲ್ಲಿ ಹ್ಯಾಪಿ ನ್ಯೂ ಇಯರ್ ದಿವಸ ಕೇಕಿಗೆ ಹೊಸ ವರ್ಷ ಅಂತ ಬರ್ಸ್ತಾರಪ್ಪ. ನಿನ್ನ ಹೆಸರು ಬರ್ಸ್ಬೇಕು ಅಲ್ಲೇ ಅದಕ್ಕೆ ಬೋಸುಡಿಕೆ.
ಲೇ ಪ್ಯಾಲಿ, ಹ್ಯಾಪಿ ನ್ಯೂ ಇಯರ್ ದಿವಸ ನಿನ್ನ ಹೆಸರು ಹಾಕ್ತಾರೆ ನನ್ನ ಕೇಕಿನ ಮ್ಯಾಲ? ಏ ಏ, ವಯಸ್ಸಿನಾಗ ದೊಡ್ಡವ ನಾನೀನಿ, ವಯಸ್ಸಿನಾಗ ದೊಡ್ಡವ ನಾನೀನಿ, ನನ್ನ ಹೆಸರು ಇರ್ಬೇಕು ಕೇಕಿನ ಮೇಲೆ ಹೆಸರು.
ನಿನ್ನ ಹೆಸರು ಅವನ ಹೆಸರು ಹಾಕ್ಸಂಗಿತ್ತಂದ್ರೆ ಶಾಂತ ಕೇಕೇ ಬೇಡ.
ಏ ಕೇಕ್ ಬೇಡ ಅಂದ್ರೆ ನಾ ಬರಲ್ಲ, ನಾ ಬರಲ್ಲ.
ಏ ಹಂಗಂದ್ರ ಹಂಗೆ.
ಏ ಇಲ್ಲ ಇಲ್ಲ, ಬರಲ್ಲ.
ಏ
ಅಲ್ಲಿ ವರ್ಷ ವರ್ಷ ಯಾಕೆ ಬರ್ತಾಳ? ವರ್ಷ ವರ್ಷ ಅಂತ ಎದಕ್ಕೆ ಅಂತಾರಲಿ?
ಎದಕ್ಕಂತಾರ?
ಏನೋ ಕೇಕ್ ತರ್ಸ ಅಂದಾಗ ಅಂತಾರ.
ಕೇಕ್ ಒಟ್ಟು ಕೇಕ್ ತಂದ್ರ ಹೊಸ ವರ್ಷ.
ಹಾ, ಮತ್ತೆ ಏನು ಹಾ ಕಟ್ ಮಾಡ್ಬೇಕ್ಲೇ.
ಅದು ಕಟ್ ಮಾಡ್ಬೇಕು, ಅದು ಕಟ್ ಮಾಡ್ಬೇಕೇನ ಅದು?
ನಾ ಏನು ಎದಕ್ಕೆ ಕೇಳ, ತಲ್ವಾರ್ ತರ್ತನ ಅಂತ ಹೇಳ, ತಲ್ವಾರ್.
ಆ ಬಾಬಾ.
ಹಾ,
ನಿಮ್ಮ ಮೂವರಿಗೆ ಖಾಲಿ ಬಿದ್ದು ಬಿಡತ್, ನೀವು ಸುಮ್ ಕುಂದಿರ್ತೀರ. ಆಯ್ತು, ಕೇಕ್ ತರ್ಸಂಬ್ರಿ, ಸುಮ್ ಕುಂತ ಬಿಡ್ರಿ.
ಇದು ನೋಡಪ್ಪ ಮಾತಂದ್ರ, ಇಲ್ಲೋಡ ರೊಕ್ಕ ಎಷ್ಟನ ಖರ್ಚಾಲಕ್ಕ ತಲೆ ಕೆಡ್ಸಲ್ಲ, ನನಗೆ ಮಾತ್ರ ಐಸ್ ಕೇಕ್ ಬೇಕು, ಇದು ಒಂದೇ ನಂದು.
ಬೇರೆ ಬೇರೆ ತರ್ಸಂಬ್ರಿ.
ಏ ಏ ನಾ ಇನ್ನೂ ಸಣ್ಣ ಓದ್ ನೋಡಲ್ಲ, ಐಸ್ ಕೇಕ್ನೇ ಐಸ್ ಕೇಕ್ನೇ ಬೇಕು.
ಏ ಇಲ್ಲ ಇಲ್ಲ, ಕುಂದ್ರ ಕುಂದ್ರ. ಐಸ್ ಕೇಕಾ? ಸರಿ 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 ತಗೋ. ನಿನಗೇನು ಬೇಕು ತಮ್ಮ?
ಅಣ್ಣ ನನಗಂತರ ಲಕ್ ಪೀಸ್ ಬೇಕು.
ಏ ಯಾರಿಗೆ ಸಾಲ ಅಲ್ಲೇ ಸಣ್ಣ ಕಡ್ಸ್ಕೊಂಬರ್ತೀವಿ.
ಅದು ಲಕ್ಕಿ ಪೀಸ್. ಹಾಂ.
ಏ ಹಂಗಾದ್ರ ನಾ ಶೆಂಟ ಹೋಗ್ತೀನಿ ಬಿಡಾಕ.
ಏ ಏ, ಹಂಗಲ್ಲ, ಏ ಲಕ್ಕಿ ಪೀಸ್ ಅಲ್ಲ, ಹಂಗೆ ದೊಡ್ಡ ದೊಡ್ಡ ಪೀಸ್ ತಂದ್ರ ಎಲ್ಲರಿಗೂ ಸಾಲಲ್ಲ, ಕಣ್ಣು ಸಣ್ಣ ಕಡ್ದು ಗೇಸ್
ಏ ಇಲ್ಲ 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 ಇಲ್ಲ
ಏ ಇಲ್ಲ ಅಣ್ಣ, ನಮ್ಗಂತರ ಲಕ್ ಪೀಸ್ ಬೇಕು.
ಮಾಡು. ಏ ಆಗಲ್ಲಪ್ಪ, ನೀವು ಹೇಳಿದ್ದೆ ಕೇಳಕ್ ಆಗಲ್ಲ.
ಏ ರೊಕ್ಕ ಎಷ್ಟ ನೋವು ಮಾರಾಯ, ಅದಕ್ಕೆ ಹಾಕ್ನಿ.
ಆಯ್ತು ಆಯ್ತು ತಗ ಅಂದ್ರೆ ಆಯ್ತು ಆಯ್ತು ಆಯ್ತು.
ಅಂದ್ರೆ ಇರ್ಲಿ ಇರ್ಲಿ ಬಿಡು.
ಇರ್ಲ. ಏ ಏ ಚಲ ಚಲ, ನಿನಗೇನ್ ಬೇಕು ಬಾ ಹಂಗಂದ್ರ?
ಅಂದ್ರೆ ಇಲ್ಲಿ ಊರ ಚಲನ್ ಚಲನ್ ಚಲನ್.
ಏ ಅಣ್ಣ ಐತೇನೋ ಕುಡಿಯೋದ್ ಕೇಳಕತ್ತನಲ್ಲ.
ಏ ಏ, ಇಲ್ಲ ಇಲ್ಲ, ಕುಡಿಯೋದು ಗಿಡೋದು ಏನಿಲ್ಲ, ಬೇಡ ಅದು, ಸುಮ್ ಕುಡಿಯೋದು ಗಿಡೋದು ಬೇಡ.
ಏನು ಕುಡಿಯೋದಿಲ್ಲ?
ಇಲ್ಲ ಇಲ್ಲ.
ಏ ಯಾಕೆ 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 ಯಾಕೆ?
ಏ ಎಲ್ಲಿಗ ಎಲ್ಲಿಗೆ ಯಾಕೆ ಯಾಕೆ?
ಹೊಸ ವರ್ಷ ಬರೋದೇ ವರ್ಷಕ್ಕೊಂದ್ಸತಿ, ನಾವು ಕುಡಿಯೋದಿಲ್ಲ ಅಂದ್ರೆ ನಾವು.
ಏ ಇಲ್ಲ ಇಲ್ಲ ಬಾ, ಆಯ್ತು ಆಯ್ತು, ತರ್ಸಂಬ ತರ್ಸಂಬ ಬಾ, ಕುಂದ್ರ ಕುಂದ್ರ, ಹಂಗೆ ಹೆಂಗ್ ಮಾಡ್ತಾರೆ, ಕುಂದ್ರ.
ಏ ಇಲ್ಲ ಇಲ್ಲ ಬಾ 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 ಅಂತಾರೆ ಎಲ್ಲಾರು ಅಂತಾರ ಮೂಲ ಆಗಿರಲ್ಲ.
ಹೌದಾ
ಹೌದು ನಾನು. ಏ ಅಣ್ಣನ್ ಕೇಳಮ್ಮ, ಅಣ್ಣನ್ ನಿನಗೇನು ಬೇಕು ಹೇಳ.
ಅಣ್ಣ ನಿನಗೇನ್ ಬೇಕಪ್ಪ? ಅಲ್ಲೇ ಇಲ್ಲ ಎಣ್ಣ ಗಿಣ್ಣ ನೋಡಕ್ ಬಂದೆ, ಹಂಗೆ ಯಾಕೆ ಮಾಡ್ತೆ? ಹಂಗ ಮಾಡಿ ನಮ್ಗೆ ಏನ್ ಅರ್ಥ ಆಗ್ಬೇಕ್ಲೆ? ಏನಾದ್ರು ಹೇಳ ಬಗಳಿಲ್ಲ.
ಅಲ್ಲಲ್ಲಿ ಹಿಂಗಂದ್ರ ಬೀಚಿಗ್ಲೇ ಅದು ಭೀಮಣ್ಣ ಬಾಯಿ ತಳಗ ಹಳ್ಳಕ ಬೀಚಿಗೆ ಅನ್ನಕತ್ನಿಲೇ.
ಓ ಬೀಚಿಗೆ ನೀ ಏನು ಹೆಣ್ಣು ಕೊಡಗತ್ಲಿ ಮಾಡಿ ನಾಚೆ ಗತಿ, ಅದಕ್ಕೆ ನಮ್ಗೆ ಅರ್ಥ ಆಗೋತಪ್ಪ.
ಹಾ ನೀ ಏನ್ಲೇ, ಏನ್ ತಪ್ಪು ತಿಳ್ಕೊಂತೀರಿ ನೀವು?
ಏ ಆಯ್ತು ಆಯ್ತು ಹೋಗ್ ತಗೋ.
ಮತ್ತೆ ಎಷ್ಟೆಷ್ಟು ಹಾಕಮ್ಮ ರೊಕ್ಕ?
ಅಣ್ಣ ಒಂದ್ 2-2 ಸಾವಿರ ಆಗಿದ್ರೆ ಇಷ್ಟಾಗ.
ಏ ಎಲ್ಲಿ ಹೊಂಟು ಎಲ್ಲಿ ಹೊಂಟು?
ಏನೇ ಫೋನೇ ಬಂದಿಲ್ಲ.
ಅದ ನಮ್ಮ ಫೋನ್ ಹಚ್ಚಕತ್ತಾಳ.
ಫೋನ ಬಂದಿಲ್ಲ ಇಲ್ಲೋಡ ಅಣ್ಣ, ಫೋನ ಬಂದಿಲ್ಲ.
ಇಲ್ಲ
ಇಲ್ಲ ಫೋನ್ ನಮ್ಮ ಫೋನ್
ಸ್ವಲ್ಪ ಕೂಡು ಪಾಪ,
ಸ್ವಲ್ಪ ಕುಂದ್ರ, ಸ್ವಲ್ಪ
ಅಲ್ಲ
ಮುಖ್ಯವಾದ ವಿಷಯ
ಕುಂದ್ರ.
ಅಲ್ಲ ಅಲ್ಲ, ನಮ್ಮ ಫೋನ್ ಹಚ್ಚಕತ್ತಾಳ.
ಮಾತಾಡೋದಿಲ್ಲ ಈಗ, ಹಂಗೆಲ್ಲ ಏ ನಿಮ್ಮ ಹೋಗ ಆಮೇಲೆ ಮಾತಾಡ್ದಂತೆ.
ಆಮೇಲೆ ಆಮೇಲೆ ಮಾತಾಡೋಣ ಮಾತಾಡೋಣ. ಸ್ವಲ್ಪ ಏನೋ ಒಂದು ಬಗ್ಗೆ ಹೋಗ್ಬಿಡಮ್ಮ.
ಅದೇ ಅಣ್ಣ ಎಷ್ಟನ ಬರ್ಲ ಖರ್ಚು ಅವನು ಬೆಟ್ಟ ಎಟ್ಟ. ಹಾ ಅದೇ ಎಷ್ಟೆಷ್ಟು ಅಂದ್ರಲ್ಲ ರೊಕ್ಕ?
ಏ ಬರೀ 2-2 ಸಾವಿರ.
ಏ ಯಪ್ಪೋ ಈಗ ನೆನಪಂತ್ಲಿ.
ಯಾಕೆ?
ಏನ್ ಏನ್ ಏನು
ಏ ನಮ್ಮ ಮನ್ಯಾಗ ದೇವ್ರು ಮಾಡಕತ್ತಾರ, ಕಂಡ ಉಣ್ಬಾರ್ದ ನಾನ.
ಕಂಡ ಬ್ಯಾಡಪ್ಪ, ಬೇರೆ ಒಂದ್ ಪೀಸ್ ಕೇಕ್ ತಿಂದ ಹೋಗ್ಬಿಡು.
ಏ ಕೇಕ್ ಕೇಕ್
ಇಲ್ಲಿ
ರೊಕ್ಕ ಇಲ್ಲ, ರೊಕ್ಕ ಹಾಕಿ ಒಂದ್ ಪೀಸ್, ಅದ್ರ ಬೇರೆ ಒಂದ್ ಪೀಸ್ ತಿಂದು ಹೋಗ್ಬಿಡು ಅಷ್ಟೇ.
ತಿಂದವಪ್ಪ ನೀನು. ಅಷ್ಟೇ.
ಇಲ್ಲ ನಾ ನಮ್ಮ ಮನೆಗೆ ಕೇಕ್ ಗೀಕ್ ಅಂತ ತಿನ್ಬಾರ್ದ ನಾನ.
ಇಲ್ಲ ಇಲ್ಲ ಇಲ್ಲ, ಕೇಕ್ ಒಂದೇ ಕೇಕ್ ಅಷ್ಟೇ, ಒಂದ್ ಸ್ವಲ್ಪ.
ಏ ಏನಾಗಲ್ಲ ಕುಂದ್ರ.
ಏ ನಮ್ ದೇವ್ರ ಬೆರಕೆ ಫೋನ ಒಲೆ ಪೋಯಪ್ಪ.
ಏ ಏನಾಗಲ್ಲ, ಹೇಳ್ದ ಕೇಳ, ಏನಾಗಲ್ಲ.
ಏನಾಗಲ್ಲ, ಏನ ನೀ ಪೀಸ್ ತಿನ್ಬೇಡ, ಬೇರೆ ಒಂದ್ ಪೀಸ್ ಕೇಕ್ ತಿಂದು ಹೋಗ್ಬಿಡು.
ಹ್ಮ್ ತಿಂದ ಬಿಡ.
ಏ ಒಲೆ ಒಲೆ ಪೋಯಪ್ಪ.
ಚಿಕನ್ ತಿನ್ಬೇಡ, ರೊಕ್ಕ ಹಾಕ್ಬಿಡು, ರೊಕ್ಕ ಹಾಕ್ಬಿಡು. ನೀನೇನು ಬೇಡ, ನಿನ್ಗೇನು ಜಾಸ್ತಿ ಕೇಳಿಲ್ಲ.
ಏ ಒಲೆ ಒಲೆ ಪೋಯಪ್ಪ.
ಏ ಏ ಏ ಹಂಗಂದ್ರ ಹಂಗ.
ಏ ಏ ಏ ನಮ್ಮ ಮನ್ಯಾಗ ಬೈತಾರ.
ಏ ಏ ಏ ಏ ಇಲ್ಲ ಕುಂದ್ರ, ಇಲ್ಲ ಕುಂದ್ರ,
ಎಂತ ಮಂದಿರಲ್ಲೋ.
ಏ
ಕುಂದ್ರ, ಇಲ್ಲ ಕುಂದ್ರ, ಏನಾಗಲ್ಲ
ಕುಂದ್ರ ಕುಂದ್ರ ಕುಂದ್ರ.
ಏ ನಮ್ಮ ಮನ್ಯಾಗ ಬೈತಾರಪ್ಪ, ನಾ ದೇವ್ರ ಮಾಡಿ ನಾವು ಆಯ್ತು.
ಕುಂದ್ರ. ಏ ಏನಾಗಲ್ಲ ಅಪ್ಪ, ಏನಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಏನಾಗಲ್ಲ ಏನಾಗಲ್ಲ.
ಬಳ್ಳಾಳಿ ನೀನು, ಬಳ್ಳಾಳಿ ಅಂತ.
ಇವಾಗ ಬರೋದೇ ವರ್ಷಕ್ಕೊಂದ್ಸತಿ ಹೊಸ ವರ್ಷ ತಿಂದ್ರೆ ಏನ ಮಚ್ಚ? ಎಷ್ಟೆಷ್ಟು ಅಂದ್ರಲ್ಲ ರೊಕ್ಕ?
2000 ಬರೇ.
ಬರೀ 2000.
ಹಾ
ಮತ್ತೆ ನೀವೊಂದು ಸಾವಿರ ಹಾಕ, ನಾವೊಂದು ಸಾವಿರ ಹಾಕ್ತೀನಿ ಮತ್ತೆ.
ನೀ ಸಾವಿರ ಕೊಡ್ಬೇಕಾ, ನಾ ಸಾವಿರ ಕೊಡ್ಬೇಕಾ? ಬಾ ಹೊಡಕತ್ತಿ ಬಾ ಬಾ ಅಂತ.
ಏ ಒಲ್ಲೆಪ್ಪ, ಏ ಅವನು ಒಲ್ಲೆ, ಏ ಒಲ್ಲೆ ನಾನು.
ಹಾ ಇಲ್ಲ ಬಾ. ಅಲ್ಲ ನಾನು ರೊಕ್ಕ ಇಲ್ಲ ಅಂತಂದು ಎದ್ದದ್ದು ಹೊಂಟಿನಿ, ನಿಮ್ಮವನ್ ಕಾಲ್ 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 ಮರ್ಲೆ ನೋಡ್ಲೆ ನಿಮ್ಮವನ್. 5 ಮಂದಿ ಫೋನ್ ಹಚ್ಚಿ ಒಂದೊಂದು ರೂಪಾಯಿ ಸಿಂದ ಒಂದು ನಿಮ್ಮಲ್ಲಿ ತಗೊಂಬರ್ತೀನಿ, ನಿನಗೆ 1000 ರೂಪಾಯಿ ಕೊಡ್ಬೇಕ ನಾನು? ಟ್ಯಾಕ್ಸ್ ಸುಳ ಮಗನೇ.
ಅಲ್ಲಿ ನೋಡ್ರಿ, ಅವ್ ಹೆಂಗ್ ಹೊಂಟ್ರಗ?
ಇಲ್ಲೇ ಇಲ್ಲಿ ನಾವು ಕುಂತು ಮಾತಾಡೋದೇನ,
ಇಲ್ಲ, ಏಯ್. ಹಾ, ನೀವ್ ಹೋಗೋದೇನಲ್ಲ, ಇಲ್ಲಿ ಬಾ.
ಬಾಲೆ ಏ,
ಏಯ್, ಇಲ್ಲಿ ಬಾ ಲೇ.
ಇಲ್ಲಿ ನಾವು ಕುಂತು ಮಾತಾಡೋದೇನ, ಹಂಗ ಎದ್ದೋದ್ರೆ ಹಂಗ ಅಲ್ಲೇ.
2-2 ಸಾವಿರ ಅಂದ್ರಲ್ಲ, ಮನ್ಯಾಗ ಫೋನ್ ಹಚ್ಚಿ ಕೇಳಿದೆ. ಮೊನ್ನೆ ಮದುವೆಗೆ 2,000 ರೂಪಾಯಿ ಕೊಟ್ಟು ಚಾ ಬೂಟ್ ತಗೊಂಬಂದೆ. ಅವ ತನಕ ಕುಡಿತನಲ್ಲ, ಅದಕ್ಕೆಲ್ಲ ಎದ್ದು ಹೊಂಟಿದ್ದಣ.
ಅಲ್ಲಲ್ಲೇ, ಫಸ್ಟ್ ನೀನೇ 2-2 ಸಾವಿರ ಅಂತ ಹೇಳಿಲ್ಲ, ಈಗ ಮತ್ತೆ 2,000 ಹಾಕಕ್ ಮತ್ತೆ ಹಂಗ ಎದ್ದೋದ್ರೆ ಹಂಗಲ್ಲೇ ಮತ್ತೆ.
A few moments later.
ಅಲ್ಲ, ಅಲ್ಲಲ್ಲಿ ಇದು ರಾತ್ರಿಗೆ 12 ಗಂಟೆಕ ದೆವ್ವಗಳು ಓಡಾಡ್ತಾವಂತ, ಕಂಡ ಗಿಂಡ ಮಾಡಬಾರ್ದಂತ್ಲಿ. ರಾತ್ರಿ ಅವತ್ತ ಕಾಲ ಚಲೋ ಇಲ್ಲ ಅಂತ, ಅವತ್ತು ದಿನ ಚಲೋ ಇಲ್ಲ ಅಂತದು ಮೊನ್ನೆ ಮುತ್ತೆ ಕೇಳಿ ಬರಕ್ ಹೋದ್ವಲ್ಲ, ಹೇಳಿದ್ರು.
ಕರೆ ಕರೆ ಲಿಯೋ ನಾಡ, ಅವತ್ ರಾತ್ರಿ ಚಲಲ್ಲಿ ದೆವ್ವಗಳು ಜಗ್ಗ ಓಡಾಡಕತ್ತ ಲಿಯೋ ನಾಡ, ಕರೆ ಬೇಡ.
ಬಿಡ್ರಿ, ಅವನು ಸುಮ್ ಮನಿಗೆ ಹೋಗೋದು ಬೆಸ್ಟ್ ಅದ. ಅವನು ರಾತ್ರಿ ಕಿರಿಕಿರಿ ಏನ್ ಅಂತಾರಲ್ಲ.
ಕರೆ ಅಣ್ಣ, ಬೇಡ ಬೇಡ, ನಮ್ಮ ಅವನು ಬೇಕ ಕುಂತಾಳ.
ಹೌದಾ ಅಣ್ಣ, ಏನ್ ಪ್ಲಾನ್?
ಪಾರ್ಟಿ ಅಂದ್ರೆ ಇದು ನೋಡಿ.
ಪಾರ್ಟಿ ಅಂದ್ರೆ ಇದಕ್ಕಂತಾರ.
ಯಾರ್ ತತ್ತಿ ಮನುಷ್ಯ ಅರ್ಧ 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 ಕಲ್.
ಏ ಮಚ್ಚ ಮಚ್ಚ, ನೀ ಸ್ವಲ್ಪ ಖಾರ ಉಪ್ಪು ತರ್ಬೇಕು ನೋಡಿ ಜಗ್ಗ. ನೀನು?
ಏ, ಎಣ್ಣೆ ತುಟ್ಟಾಗಲ್ಲ ನಾಡ, ಎಣ್ಣೆ ನಾ ಸ್ವಲ್ಪ ತರ್ತನಪ್ಪ.
ಏ, ಹಂಗಂದ್ರಾಗಲ್ಲ, ನೀ ಒಂದಿಟ್ಟು ಖಾರ. ಹಾ, ಆಯ್ತು.
ಏ, ನಮ್ಮ ಅವ್ವ ಹೊಡಿತಾಳ, ಎಣ್ಣೆ ಸ್ವಲ್ಪ ತರ್ತನ ಇಲ್ಲ ಅಂತ ನಾ ಉಪ್ಪು ತರ್ತಪ್ಪ, ನಾ ಉಪ್ಪು ತರ್ತ ನಾನು.
ಏ ಬೇಡ, ಎಣ್ಣೆ ತಮ್ಮ, ಸ್ವಲ್ಪ ತಮ್ಮ ಸಾಕು.
ಹಾ, ಆಯ್ತು ಆಯ್ತು, ಎಣ್ಣೆ ತಮ್ಮ, ಎಣ್ಣೆ ತಮ್ಮ.
ಏ, ನೀ ಅಂತ ತರ್ತ, ನೀ ಅಂತ.
ಯಾರ್ ತತ್ತಿ? ಆಯ್ತು ಆಯ್ತು ಆಯ್ತು, ಬರ್ರಿ ಬರ್ರಿ. ಇದ್ರಂಗ್ ಮಾಡ್ಬೇಕು ಪಾಲ್ಟಿ ಶಂಟ್.
ಮನ್ಯಾಗ ಮುಗಿತದ ಮನ್ಯಾಗ.
ಯಾರು ಮಾಡಿರಿ ಇನ್ನುವರೆಗೆ? ಯಾರು ಮಾಡ್ಯಾರ?
ಯಾರು ಮಾಡಿಲ್ಲ ಅವ್ನು?
ಫಸ್ಟ್ ಹೇಳಲ್ಲ, ಊರಾಗ ಯಾರು ಮಾಡಲ್ಲ.
ಯಾರು ಮಾಡಲ್ಲ ಅವ್ರು?
ಹೆಂಗ? ಬೆಂಕಿ.
ಒಂದ್ ಲೈಕ್ ಮಾಡ್ರಿ, ಒಂದ್ ಫಾಲೋ ಮಾಡ್ರಿ ಶಿಷ್ಯಂದ್ರ.